ಯಜಮಾನ 25 ವರ್ಷಗಳ ಹಿಂದೆ ಕನ್ನಡ ಚಿತ್ರರಂಗದಲ್ಲಿ ಇತಿಹಾಸ ಸೃಷ್ಟಿಸಿದ್ದ ಸಿನಿಮಾ. ಆದರೆ ಈ ಚಿತ್ರ ವಿಷ್ಣುವರ್ಧನ್ ಅವರ ಅತ್ಯುತ್ತಮ ಸಿನಿಮಾ ಅಲ್ಲ. ಅರೆ, ಅದು ಹೇಗೆ ಎಂಬ ಪ್ರಶ್ನೆಗಳಿಗೆ ಉತ್ತರಗಳು ಇವೆ. ಯಜಮಾನ ಡಾಕ್ಟರ್ ರಾಜ್ಕುಮಾರ್ ಕೂಡ ಮೆಚ್ಚಿಕೊಂಡಿದ್ದ ಸಿನಿಮಾ. ಬಾಕ್ಸ್ ಆಫೀಸಿನಲ್ಲಿ ಹೆಚ್ಚು ಕಡಿಮೆ 50 ಕೋಟಿ ಕಲೆಕ್ಷನ್ ಮಾಡಿದ್ದ ಸಿನಿಮಾ. ದೂರವಾಗಿದ್ದ ಅಣ್ಣ ತಮ್ಮಂದಿರನ್ನು ಒಂದು ಮಾಡಿದ್ದ ಸಿನಿಮಾ. ಹಾಡುಗಳಂತೂ ಸೂಪರ್ ಡ್ಯೂಪರ್ ಹಿಟ್. 130ಕ್ಕೂ ಹೆಚ್ಚು ಕಡೆ ಶತದಿನೋತ್ಸವ, 40ಕ್ಕೂ ಹೆಚ್ಚು ಚಿತ್ರಮಂದಿರಗಳಲ್ಲಿ 25 ವಾರ ಹಾಗೂ 4 ಚಿತ್ರಮಂದಿರಗಳಲ್ಲಿ ಒಂದು ವರ್ಷ ಈ ಸಿನಿಮಾ ಓಡಿತ್ತು. ಹೀಗಿದ್ದರೂ ಈ ಸಿನಿಮಾ ಯಾಕೆ ವಿಷ್ಣುವರ್ಧನ್ ಅವರ ಬೆಸ್ಟ್ ಸಿನಿಮಾ ಅಲ್ಲ ಅಂದರೆ, ಅದು ತಮಿಳಿನ ವಾನತ್ತೈ ಪೋಲ ಚಿತ್ರದ ರೀಮೇಕ್. ಯಾವ ಮಟ್ಟಿನ ರೀಮೇಕ್ ಅಂದರೆ ವಿಷ್ಣುವರ್ಧನ್ ಸೇರಿದಂತೆ ಹಲವು ಕಲಾವಿದರ ಮೀಸೆಯನ್ನೂ ಯಥಾವತ್ ಕಾಪಿ ಮಾಡಿದ್ರು. ವಾನತ್ತೈ ಪೋಲ ಚಿತ್ರದ ತಮಿಳು ಸಾಹಿತ್ಯವನ್ನು ಕೆ ಕಲ್ಯಾಣ್ ಅಷ್ಟೇ ಸುಂದರವಾಗಿ ಕನ್ನಡಕ್ಕೆ ಅನುವಾದ ಮಾಡಿದ್ರು. ಅನುವಾದವನ್ನು ಸಾಹಿತ್ಯ ಅಂತ ಕರೆಯೋದು, ಅವುಗಳಿಗೆ ಕ್ರೆಡಿಟ್ ನೀಡೋದು ಹೇಗೆ ನೀವೇ ನೋಡಿ. ಪ್ರೇಮಚಂದ್ರಮ್ಮ ಕೈಗೆ ಸಿಗುವುದೇ ಹಾಡು ತಮಿಳಿನ ಕಾದಲ್ ವೆನ್ನಲ ಕೈಲಿ ಸೇಕುಮ ಹಾಡಿನ ಯಥಾವತ್ ಕಾಪಿ. ಓ ಮೈನಾ ಓ ಮೈನಾ ಏನಿದು ಮಾಯೆ ಕೂಡ ಅಷ್ಟೇ, ತಮಿಳಿನ ಮಕ್ಕಿ ಕಾಮಕ್ಕಿ ಸಾಹಿತ್ಯ. ನಮ್ಮ ಮನೆಯಲ್ಲಿ ದಿನವೂ ಮಿನುಗೋ ಚೈತ್ರವೇ, ಶ್ರೀಗಂಧದ ಗೊಂಬೆ ಮೆಲ್ಲ ಮೆಲ್ಲಗೆ ಬರುತ್ತಾಳಮ್ಮ, ನವಿಲೆ ಪಂಚರಂಗಿನವಿಲೆ, ಮೈಸೂರು ಮಲ್ಲಿಗೆ ಮೈಯೆಲ್ಲ ಹೋಳಿಗೆ, ಹೀಗೆ ಎಲ್ಲ ಹಾಡುಗಳ ಸಾಹಿತ್ಯವು ತಮಿಳಿನ ಯಥಾವತ್ ಅನುವಾದ. ರಾಜೇಶ್ ರಾಮನಾಥ್ ಅವರು ಹೊಸ ಟ್ರ್ಯಾಕುಗಳನ್ನು ಬಳಸಲೇ ಇಲ್ಲ, ಮೂಲ ಟ್ರ್ಯಾಕ್ಗಳನ್ನೇ ಬಳಸಿದ್ರು. ನಮ್ಮ ಮನೆಯಲ್ಲಿ ದಿನವೂ ಮಿನುಗು ಚೈತ್ರವೇ ಟ್ರ್ಯಾಕ್ನ ಮೂಲ ಹಿಂದಿಯ ದಾಗ್ ಚಿತ್ರದ ದಿಲ್ ದೀವಾನ. ಹೀಗಿದ್ದರೂ ಎಲ್ಲ ಹಾಡುಗಳು ಸೂಪರ್ ಹಿಟ್ ಆಗಿದ್ದವು. ಆಗಿನ್ನೂ ಕ್ಯಾಸೆಟ್ ಕಾಲ ಇತ್ತು, ಸಿಡಿಗಳು ಬಂದಿದ್ವಾದರೂ ಹೆಚ್ಚಿನ ಬಳಕೆ ಇರಲಿಲ್ಲ. ಚಿತ್ರದ ಕೆಸೆಟ್ಟುಗಳ ಮಾರಾಟದಿಂದಲೇ ಸುಮಾರು 3 ಕೋಟಿಗೂ ಹೆಚ್ಚು ಲಾಭ ಮಾಡಿತ್ತಂತೆ ಆನಂದ್ ಆಡಿಯೋ. ನಿರ್ಮಾಪಕ ರೆಹಮಾನ್ ಕೂಡ ಅಷ್ಟೇ, 40 ಕೋಟಿಗೂ ಹೆಚ್ಚು ಲಾಭ ಮಾಡಿದ್ದ ಚಿತ್ರವನ್ನು ರಿಲೀಸ್ ಆಗೋಕೆ ಮೊದಲೇ ಕೆಲವು ಲಕ್ಷಗಳ ಲಾಭಕ್ಕೆ ಮಾರ್ಬಿಟ್ಟಿದ್ರು. ಹೀಗಾಗಿ ಯಜಮಾನ ವಿತರಕರಿಗೆ ದೊಡ್ಡ ಲಾಭ ಮಾಡಿಕೊಟ್ಟಿತ್ತು. ಈಗ ಮತ್ತೊಮ್ಮೆ 25 ವರ್ಷಗಳ ನಂತರ ಬಿಡುಗಡೆಯಾಗುತ್ತಿದೆ ಯಜಮಾನ. ಒಂದಂತೂ ನಿಜ, ಯಜಮಾನ ಚಿತ್ರದ ಕಥೆ ಸೂಪರ್, ಮೆಸೇಜ್ ಇನ್ನೂ ಸೂಪರ್. ಆದರೆ ಅದು ಸ್ವಮೇಕ್ ಆಗಿದ್ರೆ? ಈ ಪ್ರಶ್ನೆ ಅಭಿಮಾನಿಗಳಲ್ಲೂ ಕಾಡುತ್ತೆ. ಏಕೆಂದರೆ ವಿಷ್ಣು ವೃತ್ತಿ ಬದುಕಿನ ಹಲವು super duper blockbuster hit ಚಿತ್ರಗಳು ಒರಿಜಿನಲ್ ಅಲ್ಲ. ಅದಕ್ಕೆ ಯಜಮಾನ ಚಿತ್ರವು ಹೊರತಾಗಿಲ್ಲ.